ಎಲ್ಲ ಏರಿಯಾದಲ್ಲಿ, ನೆಲಮಂಗಲದಲ್ಲಿ, ಶಿರ್ಸಿಯಲ್ಲಿ ನಾಡ್ದು 24ನೇ ತಾರೀಕಿದೆ, ಯಲ್ಲಾಪುರದಲ್ಲಿ, ಸಾಗರ ಎಲ್ಲ ಕಡೆಯನ್ನ ನಾವು 1, 2, 3 ಸ್ಪರ್ಧೆಯಲ್ಲಿ ಬಂದವ್ರನ್ನ ಬೆಂಗಳೂರಲ್ಲಿ ಕೊನೆಯದಾಗಿ ಫೈನಲ್.
ಒಂದು ಐದು ಸ್ಪರ್ಧೆ ಮಾತ್ರ ಬೆಂಗಳೂರು ಫೈನಲ್ಗೆ.
ಫೈನಲಿಗೆ 5 ಸ್ಪರ್ಧೆಗೆ ಕರೀತೇವೆ.
ಫಸ್ಟು ಸೆಕೆಂಡ್ ಇದ್ದವರು
ಇಲ್ಲೂ ಕೂಡ 1, 2, 3 ಬಂದವರಿಗೆ ಬಹುಮಾನ ವಿತರಣೆ ಇದೆ. ಸಂಜೆ ವೇಳೆಯಲ್ಲಿ ಇದು ನಾನು ಈಗಾಗಲೇ ಹೇಳಿದ ಹಾಗೆ ಶ್ರೀಧರ್ ಭಟ್ ಕೆಕ್ಕಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವೇಶ್ವರ ಶಾಸ್ತ್ರಿ, ಎನ್ ಎಲ್ ಭಟ್ರು, ಸಿ ಎನ್ ಹೆಗಡೆ ಇವರೆಲ್ಲ ಬರ್ತಾರೆ. ಆ ದಿವಸ ಅಲ್ಲಿ ಶ್ಯಾಮಸುಂದರ್ ಭಟ್ ಕಾಜಿನ ಮನೆ, ಶಾಂತಾರಾಮ್ ಎಂ ಭಟ್ ಹರಿಗಾರು, ನಾಗೇಶ್ ಹೆಗಡೆ ಕೆರೆಗೆದ್ದೆ, ಗಣಪತಿ ರಾಮಕೃಷ್ಣ ಭಟ್ ಜನರಿಗೆ ಸನ್ಮಾನ ಕೂಡ ಇದೆ. ಈ ಸಂಬಂಧ ತಾವು ಮಾಧ್ಯಮದಲ್ಲಿ ಇದೆಲ್ಲ ಬರುವ 1ನೇ ತಾರೀಕು ನಾವು ಇಷ್ಟು ವರ್ಷದ ಕಾಲ ಹೆಚ್ಚಾಗಿ ಬಾನ್ಕುಳಿ ಮಠದಲ್ಲಿ ಮಾಡಿದ್ವಿ. ಈ ವರ್ಷ ಇನ್ನೊಂದು ಏನು ಅಂತ ಹೇಳಿದ್ರೆ, ಕೆಲವೊಂದು ಶಂಕರ ಮಠದಲ್ಲಿ ಮಾಡಿದ್ವಿ ಅಂತ ಹೇಳಿದ್ರೆ ಕನ್ವೇಯನ್ಸ್ ಕೆಲವೊಬ್ಬರದ್ದು ಬೆಂಗಳೂರು ಬಂತು. ಏಕೆಂದರೆ ಅಲ್ಲಿ ನಡ್ಕೊಂಡು ಹೋದಷ್ಟು ಜಾಗ, 1 ಕಿಲೋಮೀಟ್ರ್ ಜಾಗ ಅಲ್ಲಿ ನಡೆದು ಹೋಗಲಿಕ್ಕೆ ಆಗೋದಿಲ್ಲ. ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡ್ಬರ್ಲಿಕ್ಕೆ ವಾಹನದ ಸೌಕರ್ಯ ಕೊರತೆ ಇರ್ತದೆ. ಓನ್ ವೆಹಿಕಲ್ ಇದ್ದವರಿಗೆ ಇದಾಗ್ತದೆ ಹೇಳೋ ದೃಷ್ಟಿಯಿಂದ ಶಂಕರ ಮಠದಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಶಂಕರ ಮಠದಲ್ಲಿ 1ನೇ ತಾರೀಕು ಮುಂಜಾನೆಯಿಂದ ಸಂಜೆವರೆಗೆ ಇದೆಲ್ಲ ಸ್ಪರ್ಧೆಗಳು ತಮ್ಮ ಹತ್ರ ನಾನು ಏನು ಕೊಟ್ಟಿದ್ದೇನೆ, ಇವೆಲ್ಲ ಸ್ಪರ್ಧೆಗಳು ನಡೀತಿದೆ. ಸಾಧಾರಣ ಅಲ್ಲೂ ನೆಲಮ ಮಠದಲ್ಲೂ ಕೂಡ ಒಂದು 400ರಿಂದ 500 ಜನರ ನಿರೀಕ್ಷೆ ಇದೆ. ಇಲ್ಲೂ ಕೂಡ ಒಂದು 500 ಜನರ ನಿರೀಕ್ಷೆ ಇದೆ. ವಿಶೇಷವಾಗಿ ಬನ್ನಿ, ಮಹಿಳೆಯರು ಹಾಗೂ ಮಕ್ಕಳು ಪಾಲ್ಗೊಳ್ತಾರೆ. ಆ ದಿವಸ ಮುಂಜಾನೆ ನಮ್ಮ ನೆಲಮ ಮಠದಲ್ಲಿ ಮಾರನೇ ದಿವಸ ಸ್ವಾಮಿಗಳು ದರ್ಶನಕ್ಕೆ ಬರ್ತಾರೆ. ಉಳಿದ ಪದಾಧಿಕಾರಿಗಳೆಲ್ಲ ಇರ್ತಾರೆ. ಆದರೆ ಸಿದ್ದಾಪುರದಾಗ ಆ ದಿವಸ ನಮ್ಮ ಮಹಾಸಭೆಯ ಪದಾಧಿಕಾರಿಗಳೆಲ್ಲರೂ, ವಿಶೇಷವಾಗಿ ಪದಾಧಿಕಾರಿಗಳಿಂದ ಅಧ್ಯಕ್ಷರು ಗಿರಿಧರ್ ಕಜೆ ಇರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳ ವೇಣು ಗಣೇಶ ಸಂಪ ಇರ್ತಾರೆ, ಪ್ರಶಾಂತ್ ಭಟ್ ಮಂಡವಳ್ಳಿ ಇರ್ತಾರೆ, ಕೃಷ್ಣಮೂರ್ತಿ ಭಟ್ ಅಂತ ಇಲ್ಲೇ ಬಾಳೆಕುಳಿಯವರು ಟ್ರೆಜರರು, ಇವರು ದೊಡ್ಡ ಮನೆಯವರು ಅಂತ, ದೊಡ್ಡ ಮನೆ ಕುಟುಂಬದವರು, ಅವರು ಟ್ರೆಜರರು. ಅವರು ಮಧ್ಯಾಹ್ನ ದೊಡ್ಡಮನೆ ವಿಜಯ ಹೆಗಡೆ ದೊಡ್ಡಮನೆ, ರಾಘವೇಂದ್ರ ಶಾಸ್ತ್ರಿ ಬೆಳಗಿ, RS Hegde Harigi, Prakash Hegde Gungodu, Sridhar Bhat Kekka ಇವರೆಲ್ಲ ಇರ್ತಾರೆ. ನಾನು ಕೂಡ ಅಲ್ಲಿ ಅದು ಸಹ ಮಧ್ಯಾಹ್ನ ಇರ್ತೇನೆ, ಬೆಳಿಗ್ಗೆನೂ ಇರ್ತೇನೆ. ಕೆಲವೊಂದಿಷ್ಟು ಜನರಿಗೆ ಮಧ್ಯಾಹ್ನ ಸಮಾಜದ ಕೆಲವೊಂದಿಷ್ಟು ಪ್ರಮುಖರಿಗೆ ಈಗ ನಾವು ಮಧ್ಯಾಹ್ನ ಸಾಧಕರ ಸನ್ಮಾನ ಅಂತ ಇಟ್ಕೊಂಡಿದ್ದೇವೆ. ಇಲ್ಲಿ GS Hegde Bellemadike ವಕೀಲರು, ML Bhat Ujjalli, MB Hegde Mattihalli, Mahabaleshwara Devara Bhat Aigere, RV Hegde Korsara, Nagappa Hegde Gondmane, NV Hegde Muttige, Shankaranarayana Bhat Yellur.